GanakaRanga Dharwad ಇವರು ಪ್ರೇಮಿಗಳ ದಿನಾಚರಣೆಯ ಆಯುಕ್ತ ಆಯೋಜಿಸಿರುವ ಪ್ರೇಮ ಪ್ರಸಂಗಗಳು ಹಾಸ್ಯ ಲೇಖನ ಸ್ಪರ್ಧೆಗಾಗಿ ನಾನು ಗಂಗಾಧರ್ ಪಿ. ಬನ್ನಿಹಟ್ಟಿ, ಶಿವಮೊಗ್ಗದಿಂದ. ನನ್ನ ಕಥಾ ಶೀರ್ಷಿಕೆ ಪಶ್ಚಾತ್ತಾಪ. ಪಮ್ಮಿ ಕಾರು ಇಳಿದು ರೇಷ್ಮೆ ಉಡ್ಡಿಯಂತಹ ಬಿಳಿ ರೋಮದ ಜೀವಿಯನ್ನು ಹೊತ್ತು ಓಡೋಡಿ ಬರುವ ಆತುರಾತುರದಲ್ಲಿ ಹಾದಿಯಲ್ಲಿ ಮಲಗಿದ್ದ ಕೊಮ್ಮಿಯ ನಾಯಿಯ ಕಾಲನ್ನು ತುಳಿದೇ ಬಿಟ್ಟರು. ಬಿಳಿ ಕೂದಲಿನ ಜೀವಿ 2-3 ದಿನಗಳಿಂದ ಹೊಟ್ಟೆಗೆ ಏನೂ ತಿಂದಿರಲಿಲ್ಲ. ಆದ್ದರಿಂದ ತುರ್ತು ಡಾಕ್ಟರನ್ನು ಅವಳು ಕಾಣಬೇಕಿತ್ತು. ಮೊದಲೇ ದಾರಿ ಹೋಕ ಹುಡುಗರಿಂದ ಕಲ್ಲೇಟು ತಿಂದು ಪೆಟ್ಟಾಗಿ ಪೆಟ್ ಆಸ್ಪತ್ರೆಗೆ ದಾಖಲಾಗಿದ್ದ ಕುಮ್ಮಿಯ ನಾಯಿ ಕೈಯನ್ನು ತೊಡಗಿತು. ಪೆಟ್ಟಾಸ್ಪತ್ರೆಯಲ್ಲಿದ್ದ ನಾಯಿ ಪೋಷಕರೆಲ್ಲ ತಮ್ಮ ತಮ್ಮ ನಾಯಿಗಳು ಹೆದರಿಕೊಂಡಾವೆಂದು ಮಕ್ಕಳನ್ನು ಸಂತೈಸುವಂತೆ ಸಂತೈಸತೊಡಗಿದರು. ಪಮ್ಮಿ, ಸೋ ಸಾರಿ, ದಾರಿಯಲ್ಲಿ ಯಾಕ್ರಿ ಮಲಗಿಸಿದ್ರಿ, ಕರ್ಕೊಳ್ರಿ ಪಕ್ಕಕ್ಕೆ ಅಂತ ರೇಗಿದ್ಲು. ಕುಮ್ಮಿ, ಎಂತದ್ರಿ ಸಾರಿ, ನಾಯಿಗಂತೂ ಗೊತ್ತಾಗಿಲ್ಲ ಮಲಗಿದೆ, ನಿಮ್ಗೇನ್ರಿ ನಡ್ಕೊಂಡು ಬರೋಕೆ ನೋಡ್ಕೊಂಡು ಬರೋಕೆ? ಪಮ್ಮಿ, ನೋಡ್ರಿ ನನ್ನ ಬಗ್ಗೆ ನಿಮ್ಗಿನ್ನೂ ಗೊತ್ತಿಲ್ಲ, ಯಾವತ್ತೂ ಮಾತಾಡಿರಬಾರ್ದು, ಹಾಗೆ ಮಾಡಿಬಿಡ್ತೀನಿ. ನನ್ನ ಚೀಕು 2-3 ದಿನದಿಂದ ಸೈಲೆಂಟ್ ಆಗಿಬಿಟ್ಟಿದೆ, ನಾನು ಅರ್ಜೆಂಟ್ ಡಾಕ್ಟರ್ ನೋಡಬೇಕಾಗಿದೆ, ಜಗಳಕ್ಕೆ ಸಮಯ ಇಲ್ಲ, ಸಾರಿ ಅಷ್ಟೇ. ಮಳೆ ಬಂದು ನಿಂತಂಗಾಯ್ತು. ಕುಮ್ಮಿ, ನೀವು ಕಲೀರಿ ಸೈಲೆಂಟ್ ಇರೋದನ್ನ ಅಂತ ಹೇಳಿ ಲೋಕಾರೂಢಿಯಂತೆ ತಾನೇ ಸೋತ. ಹೀಗೆ ಮಾತುಕತೆಗಳಿಂದ ನಾಯಿಗಾಗಿ ಕೋಳಿ ಜಗಳ ಇನ್ನೇನು ಜೋರಾಗಬೇಕು ಅಷ್ಟರಲ್ಲಿ ಅವಳ ಕೈಯಲ್ಲಿದ್ದ ಆ ರೋಮದ ಉಂಡೆ ಜಾರಿಕೊಂಡು ಓಡಿ ಹೋಗಿ ಕುಮ್ಮಿಯ ನಾಯಿಯ ಸಾಂತ್ವನಕ್ಕೆ ನಿಂತಿತು. ಕುಮ್ಮಿ ನಾಯಿಗೋ ಕಲ್ಲೇಟು ತಾಗಿದ್ದಾಗಲಿ ಇವಳು ಕಾಲನ್ನು ತುಳಿದಿದ್ದಾಗಲಿ ಏನೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ಎಲ್ಲವನ್ನು ಮರೆತೇ ಹೋಯಿತು. ಆಗಲೇ ಆ ಬಿಳಿ ಕೂದಲಿನ ಪೊಮರಿಯನ್ ತಳಿಯ ಅಂದ ಗೊತ್ತಾಗಿತ್ತು. ಪಮ್ಮಿ ಅದರ ಹಿಂದೆ ಓಡಿ ಹೋಗಿ ಅದನ್ನು ಈ ಪೊಮರಿಯನ್ ನಾಯಿಯನ್ನು ಮುದ್ದಿಸುತ್ತಾ ಬಂದಾಗ ಅವಳು ಕೂಡ ಪೊಮರಿಯನ್ನ ತಳಿಯಷ್ಟೇ ಮೋಹಕವಾಗಿ ಕುಮ್ಮಿಗೆ ಕಂಡಳು. ಕೋಪ ಮಾಯವಾಯಿತು. ನಾಯಿಗಳಿಗೆ ಆದ ಚಿಕಿತ್ಸೆ ವಿಷಯದ ವಿನಿಮಯ ನೆಪದಲ್ಲಿ ಸ್ನೇಹವೂ ಆಯಿತು.
ಪಮ್ಮಿ ಪರಿಮಳ ಅಂತಲೂ ಕುಮ್ಮಿ ಕುಮಾರ ಅಂತಲೂ ಪರಿಚಯ ಮಾಡಿಕೊಂಡು, ನಿಮ್ಮ ನಾಯಿಯ ಹೆಸರೇನ್ರಿ ಅಂದಳು. ನಮ್ಮ ನಾಯಿ ಹೆಸರು ನಾಯಿನೇ ಕಟ್ರಿ, ನಿಮ್ಮ ನಾಯಿ ಹೆಸರಿದೆಯಲ್ವಾ ಸಾಕು ಬಿಡಿ ಅಂದ ತಕ್ಷಣ ಪಮ್ಮಿ, ನೋಡ್ರಿ ನನ್ನ ಚೀಕುಗೆ ನಾಯಿ ಅನ್ಬೇಡಿ ಪ್ಲೀಸ್ ಅಂದಳು. ಕುಮ್ಮಿ ಮನಸ್ಸಿನಲ್ಲೇ, ನಾಯಿನ ನಾಯಿ ಅನ್ನಂಗಿಲ್ಲ, ನಾಯಿಗೆ ಮನುಷ್ಯನಿಗಿರದ ಬೆಲೆ ಬಂತಪ್ಪ, ಮನುಷ್ಯನಿಗೂ ನಾಯಿಗಿಂತ ಬೆಲೆ ಕಡಿಮೆ ಆಯಿತು, ಎಂಥ ಕಾಲ ಬಂತು ಗುರು ಎಂದು ಮನಸ್ಸಿನಲ್ಲೇ ಅಂದುಕೊಂಡ ಮಾಮೂಲಿಯಂತೆ ತಲೆ ಕೆರೆದುಕೊಳ್ಳುತ್ತ. ಆ ಕ್ಷಣದಿಂದ ನಾಯಿಗಳಿಗೂ ಅವರಿಗೂ ಪ್ರೇಮ ಒಮ್ಮೆಲೆ ಚಿಗುರೊಡೆಯಿತು. ವಿಳಾಸ, ಫೋನ್ ನಂಬರ್ಗಳು ಶಾಸ್ತ್ರೋಕ್ತವಾಗಿ ಪರಸ್ಪರ ವಿನಿಮಯಗೊಂಡವು. ಉಭಯ ಕುಶಲೋಪರಿಗಳು ಶುರುವಾದರೂ ಕೂಡ ದಿನನಿತ್ಯ ಮನೆಯ ಸದಸ್ಯರು, ಪೋಷಕರು ಅವರ ಕುರಿತಾಗಿ ಪರಸ್ಪರ ತಿಳಿದುಕೊಳ್ಳುವ ಗೋಜಿಗೆ ಹೋಗದಷ್ಟು ತಲ್ಲೀನತೆಯಲ್ಲಿ ಅವರಿಬ್ಬರ ಪ್ರೀತಿ ಪ್ರಯಾಣ ಸಾಗಿತು. ಕುಮ್ಮಿ ಮಾಮೂಲಿನಂತೆ ತನ್ನ ಆಲಸ್ಯವನ್ನು ಟ್ರಾಫಿಕ್ ಮೇಲೆ ಎಸೆದು ತಡವಾಗಿ ಬಂದಿದ್ದರ ಸಮಜಾಯಿಷಿ ಕೊಟ್ಟು ಮ್ಯಾನೇಜರ್ನಿಂದ ಮಂಗಳಾರತಿಗಳನ್ನೆಲ್ಲ ಮುಗಿಸಿಕೊಂಡು ಇರದ ಸೆಕೆಗೆ ಗಾಳಿ ಬೀಸಿಕೊಂಡು ನಿಟ್ಟುಸಿರು ಬಿಡುತ್ತಾ ತನ್ನ ಜಾಗಕ್ಕೆ ಬಂದು ಇನ್ನೇನು ಕೂರಬೇಕು, ಮತ್ತೆ ಮ್ಯಾನೇಜರ್ ಅನಂತಯ್ಯನ ಇಂಟರ್ಕಾಮ್ ರಿಂಗಣಿಸಿ ನೆನಗುದಿಗೆ ಬಿದ್ದಿದ್ದ ಕೆಲಸಗಳ ನೆಪದಿಂದ ಚೇಂಬರ್ಗೆ ಮತ್ತೆ ಬರಲು ತಿಳಿಸಿದಾಗ ಜಗತ್ತಿನ ಎಲ್ಲ ಶಾಪಗಳನ್ನು ಹಾಕುತ್ತಾ ರಾಶಿ ದೇವರುಗಳ ನೆನೆದು ಏನು ಕಾದಿದೆಯೋ ಅನ್ನುತ್ತಲೇ ಹೋಗಿ ತಲೆ ಕೆರೆದುಕೊಂಡು ಟೇಬಲ್ಗೆ ಆತು ನಿಂತ. ನೋಡಯ್ಯ, ನಾನು ತುಂಬ ತಲೆ ಕೆಟ್ಟವ, ನನ್ನ ಬಗ್ಗೆ ನಿನಗೇನೂ ಗೊತ್ತಿಲ್ಲ, ಸಾಯೋ ತನಕ ಪಶ್ಚಾತ್ತಾಪ ಪಡ್ತೀಯ ನೋಡು, ಹಾಗೆ ಮಾಡ್ತೀನಿ, ಸರಿಯಾಗಿ ರೂಲ್ಸ್ ಫಾಲೋ ಮಾಡಿದರೆ ಸರಿ, ಹಾಗೆ ಹೀಗೆ ಅಂತ ಅನಂತಯ್ಯ ಸ್ವಪ್ರಶಂಸೆಗಳ ನುಡಿದು ತನ್ನ ಪೌರುಷಯುಕ್ತ ಕೋಪವನ್ನೆಲ್ಲ ಕುಮ್ಮಿಯ ತಲೆ ಮೇಲೆ ಸುರಿದ. ಕುಮ್ಮಿ ಮಾತ್ರ ತಲೆ ಕೆರೆಯುವುದನ್ನು ನಿಲ್ಲಿಸಲೇ ಇಲ್ಲ. ಹೀಗೆ ಪೆದ್ದು ಪೆದ್ದಾಗಿ ನಡೆದುಕೊಂಡ ಕುಮ್ಮಿಯ ಪೆದ್ದು ಮುಗ್ಧತೆ ಕೂಡ ಅನಂತಯ್ಯವರಿಗೆ ಒಂದಿಷ್ಟು ಇಷ್ಟವೂ ಆಗಿತ್ತು, ಕನಿಕರವೂ ಇತ್ತು. ಕುಮ್ಮಿಗೇನು ಇದು ಹೊಸತು ಅಲ್ಲ ಬಿಡಿ, ಇದು ಹೊಸತು ಅನಿಸಲೂ ಇಲ್ಲ. ಮ್ಯಾನೇಜರ್ ದಬಾಯಿಸಿದ್ದು ಚರ್ಮದ ಒಂದು ಪದರವನ್ನು ಸಹ ದಾಟಲಿಲ್ಲ ಎಂಬಂತೆ ಕುಳಿತ. ಪಮ್ಮಿ ನೆನಪಾದ್ಲು. ಅದಕ್ಕೆ ಸರಿಯಾಗಿ ಜೋತು ಬಿದ್ದ ಜಂಗಮವಾಣಿ ಗುರ್ರ್ ಗುರ್ರ್ ಅಂತು. ನೋಡಿದರೆ ಪಮ್ಮಿದೇ ಮೆಸೇಜು. ಏನು ಮಾಡ್ತಿದೀಯಾ? ಏನಿಲ್ಲಪ್ಪ, ಸಹಸ್ರಾಮ ಮಂಗಳಾರತಿ ಮುಗಿಸ್ಕೊಂಡು ಬಂದು ಕೂತಿದ್ದೆ ಅಂದ. ಓ, ಏನು ನಿಮ್ಮ ತರಲೆ ಮ್ಯಾನೇಜರ್ದ? ಅವನದಿದ್ದಿದ್ದೆ ಯಾವಾಗಲೂ ನಮ್ಮ ಅಪ್ಪನ ಥರ. ಇರಲಿ ಬಿಡು, ಸಂಜೆ ನಮ್ಮ ಮನೆಗೆ ಬಂದ್ಬಿಡು, ಅಪ್ಪ ಅಮ್ಮನ ಹತ್ರ ನಮ್ಮ ವಿಚಾರ ಮಾತಾಡು, ಅಮ್ಮನಿಗೆ ಹೇಗೋ ಹೇಳಿ ಆಗಿದೆ, ಚೀಕುಗೂ ಇಷ್ಟನೇ ಆಗಿದೆಯಾ, ಆದರೆ ಅಪ್ಪನ ವಿಚಾರ ಮಾತ್ರ ನಿನಗೆ ಬಿಟ್ಟಿದ್ದು ಮಾರ ಅಂದಳು. ಕುಮ್ಮಿ ಈಗ ನಿಜಕ್ಕೂ ಬೆವತೆ ಹೋದ. ಆದರೆ ಅನಿವಾರ್ಯ. ಮುಖಾಮುಖಿ ಮಾತು ಅವನಿಗೆ ಹುಲಿ ಬಾಯಿಗೆ ಹೋದಂತೆಯೇ ಸರಿ ಅನಿಸಿತು. ಭಾವಿ ಮಾವನ ಕಲ್ಪನೆಯ ವರ್ತನೆಗಳಿಗಿಂತ ಕಣ್ಣು ಮುಂದಿನ ನಮ್ಮ ಅನಂತಯ್ಯನ ಬೈಗುಳವೇ ಪರವಾಗಿಲ್ಲ ಅಂತ ತಾನೇ ಗುನುಗಿಕೊಂಡ. ಆದರೆ ಓಡಿ ಹೋದ ಧೈರ್ಯ ಮಾತ್ರ ಮರಳಿ ಬರಲೇ ಇಲ್ಲ. ಅಪ್ಪ ಎಡ ಬಿಡದೆ ಸುಮಾರು ಅರ್ಧ ಗಂಟೆ ಬೊಬ್ಬಿರಿದು ಬೈದರು. ಅಮ್ಮ ಹೋಗಿ ಬಂದು ಹೋಗಿ ಬಂದು ತಿವಿದರು. ಕಿಟಕಿಯ ಸಂದಿಯ ಬಿಸಿಲು ಅವನ ಸಂದಿಗೆ ಚುಚ್ಚದ ಹೊರತು ಏಳದ ಕುಮ್ಮಿ ಇಂದು 4ಕ್ಕೆ ಎದ್ದುದೇನು, ವರಾಂಡದ ಕಸವೇನು, ಎಮ್ಮೆಯ ಉಪಾಧಿಯಲ್ಲಿ ನೀರಲ್ಲಿ ಬಿದ್ದು ಕಾಲು ಅರ್ಧ ಗಂಟೆ ನೀರಲ್ಲಿರುತ್ತಿದ್ದವನು ಇಂದು 10 ನಿಮಿಷದ ಸ್ನಾನವೇನು, ಛೇ ಛೇ ಛೇ, ಎರಡೆರಡು ಬಾರಿ ತಂತಾನೆ ಚಿವಿಟಿಕೊಂಡಳು ಅಮ್ಮ. ಅನುಮಾನದಿಂದ ಓರೆಗಣ್ಣಿನಿಂದ ಗಮನಿಸಿದ ಅಪ್ಪ, ಇವ ನಾಯಿಗೆ ಮಾಡುವ ಸೇವೆಯಲ್ಲಿ ಅರ್ಧದಷ್ಟು ನಮಗೆ ಸೇವೆ ಮಾಡಲಾರ ಎಂದು ಮನಸ್ಸಿನಲ್ಲಿ ಗುನುಗಿಕೊಂಡ. ಕೆಲಸಕ್ಕೆ ಸೇರಿ 6-7 ತಿಂಗಳಾದರೂ ಇನ್ನೂ ಕಾಲೇಜಿಗೆ ಹೋಗುವಾಗ ಸೋಮಾರಿತನ ಇನ್ನೂ ಮಾಸಿಲ್ಲ ಎನ್ನುವ ಸಹಜ ಕೊರಗು ಅವರಿಬ್ಬರದಿತ್ತು. ಇದಕ್ಕೆ ಪರಿಹಾರ ಎಂಬಂತೆ ಮದುವೆ ಮಾಡಿದರೆ ಜವಾಬ್ದಾರಿ ಬರುತ್ತೆ ಅನ್ನುವ ಲೋಕಾರೂಢಿ ಸುಳ್ಳನ್ನೇ ಅವರು ನಂಬಿಕೊಂಡಿದ್ದರು. ಮನೆಯಲ್ಲಿ ಹಿರಿಯರ ಮಾತಾಯಿತು, ಕನ್ಯಾನ್ವೇಷಣೆ ಶುರುವಾಯಿತು. ಕುಮ್ಮಿಗೆ ಕತ್ತಲೊಡೆದು ಬೆಳಕು ಹರಿದಂತೆ ತಾಸುಗಟ್ಟಲೆ ಕಾದು ಕುಳಿತಾಗ ಬಂದ ಕೆಂಪು ಬಸ್ಸಿನಂತೆ ದಾರಿಯೊಂದು ಕಂಡಿತು. ಪ್ರೇಮ ಪ್ರೀತಿಯನ್ನು ಒಪ್ಪದ ಪೋಷಕರು ಯಾರೋ ಮೂರನೆಯ ವ್ಯಕ್ತಿ ತೋರಿಸಿದ ಸಂಬಂಧವನ್ನೇ ಇಷ್ಟಪಡೋದು ಅನ್ನುವ ಸತ್ಯವನ್ನು ಅರಿತಿದ್ದರಿಂದಲೂ ಮತ್ತು ತಾನು ಹೋಗಿ ಅಜ್ಞಾತ ಮಾವನನ್ನು ಕಂಡು ಮಾತನಾಡುವ ಸಾಹಸ ಬೇಡವಾದ್ದರಿಂದಲೂ ಆಪದ್ಬಾಂಧವ ಅಮೂಲಾಗ್ರ ಸಲಹೆಗಾರ ಶಿವಾನಂದ ನೆನಪಾದ. ತಾವು ಮಾಡಿದ್ದ ಯೋಜನೆಯಂತೆಯೇ ನಕಲಿ ಬ್ರೋಕರ್ ಒಬ್ಬರನ್ನು ಸೃಷ್ಟಿಸಿದರು. ಪಮ್ಮಿ ಇವರಿಬ್ಬರ ಯೋಜನೆಗೆ ತಾನೂ ಕೈ ಜೋಡಿಸಿದಳು. ಶಿವಾನಂದನಿಗೆ ತನ್ನ ತಂದೆಯ ನಂಬರನ್ನು ಕಳಿಸಿದಳು. ಶಿವಾನಂದ ಯಾರೋ ಒಬ್ಬ ಹಿರೀ ತಲೆಯವರನ್ನು ಕಂಡು ಮಾತನಾಡಿಸಿದ. ಒಳ್ಳೆಯ ಸಂಬಂಧ ಬಂದರೆ ಮಗಳನ್ನು ಕೊಡುವುದಾಗಿಯೂ, ಒಬ್ಬಳೇ ಮಗಳಾದ್ದರಿಂದ ಹತ್ತಿರವಿರುವ ಹುಡುಗನಾದರೆ ಒಳಿತೆಂತಲೂ ತಿಳಿದುಕೊಂಡು ಕುಮ್ಮಿಗೆ ಲಡ್ಡು ಬಂದು ಬಾಯಿಗೆ ಬಿದ್ದಂಗಾಯಿತು. ಅನಂತಯ್ಯನಿಗೆ ಕುಮ್ಮಿಯೇ ಪಮ್ಮಿ.
ಪ್ರೀತಿಸಿದ ಅನಂತಯ್ಯನಿಗೆ ಕುಮ್ಮಿಯೇ ಪಮ್ಮಿ ಪ್ರೀತಿಸಿದ ಪ್ರೇಮಿ ಎಂದು, ಕುಮ್ಮಿಗೆ ಅನಂತಯ್ಯನವರೇ ಪಮ್ಮಿಯ ಅಪ್ಪನೆಂದು, ಪಮ್ಮಿಗೆ ಕುಮ್ಮಿಯೇ ದಿನಾಲು ಬೈಯುತ್ತಿದ್ದ ಮತ್ತೆ ಅವನ ಜೊತೆ ಸೇರಿ ತಾನೂ ಬೈಯುತ್ತಿದ್ದ ಮ್ಯಾನೇಜರೇ ತನ್ನ ಅಪ್ಪ ಎಂದು ತಿಳಿಯಲು ಹೆಚ್ಚು ಸಮಯ ಹಿಡಿಯಲೇ ಇಲ್ಲ. ಪ್ರೇಮ ಕುರುಡು ಅಷ್ಟೇ ಅಲ್ಲ, ಕಿವುಡು ಕೂಡ ಅಂತ ಈಗಲೂ ನೆನೆಸಿಕೊಂಡು ಒಬ್ಬನೇ ನಗುತ್ತಾನೆ. ಜೊತೆಗೆ ನಗಲು ಜಗಿ ಜಗಿದು ಬಿಳಿಯಾದ ಚಿಂಗಾಮಿನಂತೆ ಸ್ವಾದವಿಲ್ಲದಾಗಿದೆ ಸಂಸಾರದಲ್ಲಿ. ಮದುವೆಯಾಗಿ 10 ವರ್ಷವಾಗಿದೆ. ವಿಶ್ವಾರೂಢಿಯಂತೆ ಜಟಾಪಟಿ. ಒಮ್ಮೊಮ್ಮೆ ದಿವಂಗತ ಅನಂತಯ್ಯನವರು ಆಗ ಬೈದ ಬೈಗುಳ, ನೋಡಯ್ಯ, ನಾನು ತುಂಬ ತಲೆ ಕೆಟ್ಟವ, ನನ್ನ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ, ಸಾಯೋ ತನಕ ಪಶ್ಚಾತ್ತಾಪ ಪಡ್ತೀಯ, ಹಾಗೆ ಮಾಡ್ತೀನಿ ಅನ್ನುವ ಮಾತು ಕಿವಿಯಲ್ಲಿ ಗುಂಯಂತಿರುತ್ತೆ. ಅಂತೂ ಕೊನೆಗೆ ತೀರಿಸಿಕೊಂಡ ನಮ್ಮ ಮಾವ ಅಂತ ಪಮ್ಮಿಗೆ ಹೇಳಿ ತಾನು ನಗುವಂತೆ ನಟಿಸುವನು ಎಂದಿಗೂ. ಪ್ರೀತಿ ಎಂದರೆ ತೆಂಗಿನ ಮರ, ಏರಿದರೆ ಎಳೆನೀರು, ಜಾರಿದರೆ ಎಳ್ಳು ನೀರು. ಹೀಗಂತ ನನಗೊಂದು ವಾಟ್ಸಪ್ ಇಮೇಜ್ ಬಂದಿತ್ತು. ಈ ವಾಟ್ಸಪ್ ಚಿತ್ರಗಳ ಉಕ್ತಿಗಳು ಸ್ವತಃ ಅನುಭವದ ಪೆಟ್ಟು ತಿಂದವರೇ ಆಗಬೇಕೆಂತಿಲ್ಲ. ಎಡಗಡೆ ಎತ್ತಿಗೆ ಬಿದ್ದ ಏಟಿಗೆ ಬಲಗಡೆ ಎತ್ತು ಎಚ್ಚೆತ್ತುಕೊಂಡಂತೆ ಅನುಭಾವಿಗಳ ಸಂಘದಿಂದ ಬಂದ ಅನುಭವ ಸಾರವೇ ಆಗಿರುತ್ತದೆ. ಪ್ರೇಮವೆನ್ನುವ ಮರ ಏರಲು ಕಷ್ಟ, ಬೀಳುವುದು ಬಲು ಸುಲಭ. ಹೆಣ್ಣಾರ್ಥಿಗಳಿಗೆ ಯಾನೆ ಗಂಡಾರ್ಥಿಗಳಿಗೆ ಯಾವತ್ತೂ ನಾ ಹೇಳೋದಿಷ್ಟೆ, ಗ್ರಹಚಾರ ಕೆಟ್ಟರೆ ಸಾಕು, ತಾನಾಗೇ ಪ್ರೇಮ ಕೊರಪಾಗಿ ಪಾಶ ಕೊರಳಿಗೆ ಗಂಟು ಬೀಳುತ್ತೆ. ಜಾಸ್ತಿ ಹುಡುಕ್ಬೇಡಿ, ನಾಳೆ ಬಪ್ಪುದು ನಮಗಿಂದೇ ಬರಲಿ ಅನ್ನುವುದರ ವಿಲೋಮ ನೀತಿ ಈ ವಿಚಾರದಲ್ಲಿ ಶ್ರೇಯಸ್ಕರ. ಈ ಪ್ರೇಮದ ಪಯಣ CU ಇಂದ ICU ವರೆಗೆ ಕೆಲವೊಂದು ಪ್ರಕರಣಗಳು ಸಾಗಿಬಿಡುತ್ತವೆ. ಧನ್ಯವಾದಗಳು. ನಾನು ಗಂಗಾಧರ ಪಿ. ಬನ್ನಿಹಟ್ಟಿ, ಶಿವಮೊಗ್ಗದಿಂದ.